शिवकुमार के बोलो, DK Shivakumar के बोलो, राहुल गांधी के बोलो, राहुल गांधी के।
ಕಾರಣದಲ್ಲಿ ಮತಗಳ್ಳತನ ಒಂದು ಬಲಿಷ್ಠವಾದಂತಹ ಒಂದು ವಿಷಯವಾಗಿ ಸಾರ್ವಜನಿಕ ವಲಯದಲ್ಲಿ ಇವತ್ತು ನಾವು ಕಾಣ್ತಾ ಇದ್ದೀವಿ. ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಈ ಕುರಿತು ಅನೇಕ ಪತ್ರಿಕಾಗೋಷ್ಠಿಗಳನ್ನ ಮಾಡಿದ್ದಾರೆ, ಅಧ್ಯಯನಗಳನ್ನ ಮಾಡಿದ್ದಾರೆ. ಕರ್ನಾಟಕದ ಬೆಂಗಳೂರು ಪ್ರಾಂತ್ಯದ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕುರಿತಂತೆ ಅವರು ಅಧ್ಯಯನ ವರದಿಯನ್ನು ಮಾಧ್ಯಮದ ಮುಂದೆನೂ ಹಂಚ್ಕೊಂಡಿದ್ದಾರೆ. ಎಲ್ಲವೂ ನೋಡಿದಂತಹ ಸಂದರ್ಭದಲ್ಲಿ ನಾವು ಒಬ್ಬ ವ್ಯಕ್ತಿಗೆ ಒಂದೇ ಓಟು, ನಮ್ಮ ಈ ಸಂವಿಧಾನ ನಮಗೆ ಕೊಟ್ಟಿರುವಂತಹ ಒಂದು ದೊಡ್ಡ ಅಸ್ತ್ರ ಅಂತ ನಾವು ಏನು ಭಾವಿಸ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನದ ಮೂಲಕ ಶ್ರೀಮಂತ ಆಗಿರಲಿ ಬಡವ ಆಗಿರಲಿ ಒಬ್ಬ ಸ್ಪಷ್ಟತೆಯಿಂದ ಬುದ್ಧಿಮಾನ್ಯತೆಯನ್ನು ಇಟ್ಕೊಂಡಿರುವಂಥವನಿಗೆ ಒಂದೇ ಮತ ಅಂತ ಹೇಳಿದ್ದಾರೆ. ಆ ಮತ ಎಲ್ಲರಿಗೂ ದೊರಕಬೇಕು, ಅವರು ಸ್ಪಷ್ಟವಾಗಿ ಅವರ ಆಯ್ಕೆ ಮಾಡಿಕೊಳ್ಳುವಂತಹ ಅವಕಾಶ ಅವ್ರಿಗೆ ಸಿಗಬೇಕು. ಇವತ್ತು ಒಬ್ಬ ವ್ಯಕ್ತಿ ರಾಷ್ಟ್ರದ ನಾನಾ ರಾಜ್ಯಗಳಲ್ಲಿ ಮತ್ತು ಮತಗಟ್ಟೆಗಳಲ್ಲಿ ಓಟ್ ಹಾಕುವಂಥದ್ದಕ್ಕೆ ಅವರ ಹೆಸರನ್ನು ನಮೂದಿಸಿರುವಂಥದ್ದು, ಏನು ವಿದೇಶಿ ಮಹಿಳೆನ ಸುಮಾರು 18 ಕಡೆ ಮತ ಹಾಕುವಂಥ ಅವಕಾಶ ಮಾಡಿಕೊಟ್ಟಿರುವಂಥದ್ದು, ಈ ಎಲ್ಲವೂ ನೋಡಿದಾಗ ಕೇವಲ ನೆಪಕ್ಕೋಸ್ಕರ ಚುನಾವಣಾ ಆಯೋಗ ತನ್ನ ಕೆಲಸ ಮಾಡ್ತಾಯಿದೆ. ಒಂದು ಕಷ್ಟದ ಒಂದು ಸಂಗತಿ.
ಎಲ್ಲ ಜನರನ್ನು ಒಂದೇ ಭಾಗದಲ್ಲಿ ಮತದಾರರ ಪಟ್ಟಿಯಲ್ಲಿ ನಮೂದಿಸುವಂಥದ್ದು ಇದು ಬಹಳ ಕಷ್ಟದ ಒಂದು ಸಾಧಿಸುವಂಥ ಒಂದು ಕ್ರಮ ಅಂತ ಹೇಳಿದ್ರು ಕೂಡ ಇದು ಯಾವುದೂ ಅಸಾಧ್ಯ ಅಲ್ಲ. ಮನಸ್ಸಿದ್ರೆ ಮಾರ್ಗಗಳು ಖಂಡಿತವಾಗಿ ನಮ್ಮ ಮುಂದೆ ಬರುತ್ತೆ. ಇವತ್ತು ಅನೇಕರಿಗೆ ಮತದಾರರ ಪಟ್ಟಿಯಲ್ಲಿ ಅವರ ಹೆಸರನ್ನೇ ನಾಪತ್ತೆ ಆಗಿಬಿಡ್ತದೆ, ಅವರು ಮತ ಚಲಾಯಿಸುವಂಥದ್ದಕ್ಕೆ ಅವಕಾಶ ಆಗಲ್ಲ. ಈಗ ಹಿಂದೆ 2007ರ ನಗರ ಪಾಲಿಕಾ ಚುನಾವಣೆಯಲ್ಲಿ ನಾನು ಶಾಸಕನಾಗಿದ್ದು, ಮಾಜಿ ಮಂತ್ರಿ ಆಗಿದ್ದು, ನನ್ನ ಹೆಸರೇ ಮತದಾರರ ಪಟ್ಟಿಯಲ್ಲೇ ಇರಲಿಲ್ಲ. ಈ ಎಲ್ಲವೂ ನೋಡಿದಂಥ ಸಂದರ್ಭ ಎಲ್ಲೋ ಒಂದು ಕಡೆಗೆ ನೆಪಕ್ಕೋಸ್ಕರ ಮತದಾರರ ಪಟ್ಟಿ ಆಗ್ತಾ ಇದೆ ಅಂತ ಹೇಳುವಂಥದ್ದಕ್ಕೆ ಎಲ್ಲರಿಗೂ ಮುಕ್ತವಾಗಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ನಾವು ಡ್ರಾಫ್ಟ್ ವೋಟರ್ ಲಿಸ್ಟ್ನ ಕೊಡ್ತೀವಿ, ಸಾರ್ವಜನಿಕರು ಅವರ ಹೆಸರೇ ಇದೆಯೋ ಇಲ್ವೋ ಅಂತ ನೋಡ್ಕೊಳ್ಳುವಂಥ ಅವಕಾಶ ಮಾಡಿಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟು ಪ್ರಮಾಣದಲ್ಲಿ ಸರಿಯಾಗುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ನಾವು ಎತ್ತಿರುವಂತಹ ನಮ್ಮ ಆಕ್ಷೇಪಣೆಗಳನ್ನ ಸರಿ ಮಾಡಿರುವಂಥ ಯಾವುದಾದ್ರು ಒಂದು ನಿದರ್ಶನ ಅವ್ರು ತೋರಿಸಲಿ. ಕೇವಲ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಒಂದು ಮಾದರಿಯನ್ನು ನಾವು ತೋರಿಸುವಂಥದ್ದು ಅಷ್ಟೇ ಅಲ್ಲ, ಇತ್ತೀಚೆಗೆ ಹರಿಯಾಣ ವಿಧಾನಸಭಾ ಚುನಾವಣೆ ಏನು ನಡೀತು ಅದಕ್ಕೆ ಕುರಿತಂತನೂ ಕೂಡ ವಿಶ್ಲೇಷಣೆ ಮಾಡಿ ರಾಹುಲ್ ಗಾಂಧಿ ಅವರು ಮಾಧ್ಯಮದ ಮುಂದೆ ಎಲ್ಲವೂ ಹಂಚ್ಕೊಂಡಿದ್ದಾರೆ. ಇವತ್ತು AICC ನಮ್ಮ ಲೋಕಸಭೆಯ ಪ್ರತಿಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ಈ ಒಂದು ಚಳುವಳಿಗೇನಿದೆ ಇದಕ್ಕೆ ಸ್ಪಂದಿಸ್ತಾ ಕರ್ನಾಟಕದಿಂದ ಈಗಾಗಲೇ 1 ಕೋಟಿಗೂ ಹೆಚ್ಚು ಸಹಿ ಸಂಗ್ರಹ ಮಾಡಿ ನಾವು ಡೆಲ್ಲಿಗೆ ಕಳಿಸ್ಕೊಡುವಂಥ ಕೆಲಸ ಮಾಡ್ತಾಯಿದ್ದೀವಿ. ಈಗ ನನ್ನ ಕ್ಷೇತ್ರದಲ್ಲಿ ಸುಮಾರು 35,000 ರುಜುವಾತನ್ನು ನಾವು ಈಗಾಗಲೇ ಮಾಡಿ ನಾವು ಪ್ರದೇಶ ಕಾಂಗ್ರೆಸ್ ಸಮಿತಿಗೆ ಕಳಿಸ್ಕೊಟ್ಟಿದ್ದೇವೆ. ಯೂತ್ ಕಾಂಗ್ರೆಸ್ ಒಂದು ವಲಯದಲ್ಲಿ 6,000 ಈಗಾಗಲೇ ಮಾಡಿ ನಾವು KPCC ಕಳಿಸ್ಕೊಟ್ಟಿದ್ದೇವೆ. ಈಗ ಮತ್ತೊಂದು ವಲಯ ಇವರು ಸುಮಾರು 8,000 ರಿಂದ 10,000 ಸಹಿ ಸಂಗ್ರಹ ಮಾಡಿ ಕಳಿಸ್ಕೊಡುವಂಥದ್ದಕ್ಕೆ ಸಿದ್ಧತೆ ಮಾಡಿಕೊಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಇದರ ಹೆಚ್ಚಿನ ಒಂದು ಮಾಹಿತಿ ಮತ್ತು ನಾವು ಒಂದು ಸಂಘಟನೆಯ ಸ್ವರೂಪವನ್ನು ಮಾಡುವಂಥದ್ದಕ್ಕೆ ಸಾರ್ವಜನಿಕ ಒಂದು ಕಾರ್ಯಕ್ರಮವನ್ನು ಮಾಡಿ ಜನರಿಗೆ ನಾವು ಇದರ ಪರಿಚಯ ಮಾಡಿಕೊಡುವಂಥದ್ದಕ್ಕೆ ನಾವು ಇವತ್ತು ಮುಂದಾಗಿದ್ದೇವೆ. ಸೊ ಒಟ್ಟಾರೆ ರಾಹುಲ್ ಗಾಂಧಿ ಅವರ ಈ ಕಾರ್ಯಕ್ಕೆ ಪ್ರತಿಯೊಬ್ಬ ಕಾಂಗ್ರೆಸ್ಸಿಗ ಜೊತೆಗೆ ನಿಲ್ತಾನೆ. ಕೆಲವು ಇತರೆ ರಾಜಕೀಯ ಪಕ್ಷದವರು ಕೂಡ ಇದನ್ನು ಸತ್ಯ ಅಂತ ನಂಬಿದ್ರೂ ಕೂಡ ಬಹಿರಂಗವಾಗಿ ಹೊರಗೆ ಬರ್ತಾ ಇಲ್ಲ. ಅವರು ಕೂಡ ಇವತ್ತಲ್ಲ ನಾಳೆ ಈ ಕ್ರಮನ ಬೆಂಬಲಿಸಿ ನಮ್ಮ ಜೊತೆ ಬರ್ತಾರೆ ಅನ್ನೋ ವಿಶ್ವಾಸ ನಮಗಿದೆ.
Thank you sir.
ಏಯ್ ಇನ್ನೋ.
ಎಲ್ರಿಗೂ ನಮಸ್ಕಾರ. ನಾನು ಅಬ್ರಾರ್ ಮೊಹಮ್ಮದ್, ಯುವ ಕಾಂಗ್ರೆಸ್ಸಿನ ರಾಜ್ಯ ಕಾರ್ಯದರ್ಶಿ. ಇವತ್ತು ನಾವು ನಮ್ಮ ಕಾರ್ಯಾಧ್ಯಕ್ಷರು ಹಾಗೂ ಶಾಸಕರು ತನ್ವೀರ್ ಸೇಠ್ ಸಾಹೇಬರು ಹಾಗೂ ನಮ್ಮ ಎನ್ ಆರ್ ಕ್ಷೇತ್ರದ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷ ಸೈಯದ್ ಇಕ್ರಮ್ ಅವರ ನೇತೃತ್ವದಲ್ಲಿ ಇವತ್ತು ಸಿಹಿ ಸಂಗ್ರಹವನ್ನು ಇದು ಮಾಡ್ತಾ ಇದ್ದೀವಿ. ಈ ವೋಟ್ ಚೋರಿ ಏನೈತೆ, ಒಂದು ಅವೇರ್ನೆಸ್ ಜನರಲ್ಲೂ ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು, ಕ್ರಿಯೇಟ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಮಾಡ್ತಾ ಇದ್ದೀವಿ. ಇದು ಏನಂತ ಅಂದ್ರೆ, ನಿನ್ನೆ ಫಸ್ಟು ಮಾದೇಪುರ ಇಂದ ಸ್ಟಾರ್ಟ್ ಆಯ್ತು. ಅದೇ ಕಂಟಿನ್ಯೂಷನ್ ಅಲ್ಲಿ ಒಂದು ಸೆಕೆಂಡ್ ಫೇಸ್ ಅಲ್ಲಿ ಈಗ ನಮ್ಮ ರಾಹುಲ್ ಗಾಂಧಿ ಅವರು ಸೆಕೆಂಡ್ ಫೇಸ್ ಅಲ್ಲಿ ಇನ್ನೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ. ಆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಅವರು ಹರಿಯಾಣದು ಕಂಪ್ಲೀಟ್ ಎಲ್ಲಾನು ತೆಗ್ದಿಡ್ತಾರೆ ಮುಂದೆ. ಹರಿಯಾಣದಲ್ಲಿ ಟೋಟಲ್ 2 ಕೋಟಿ ಮತಗಳು. ಆ 2 ಕೋಟಿ ಮತಗಳಲ್ಲಿ 25 ಲಕ್ಷ ವೋಟ್ ಚೋರಿ ಆಗಿದೆ ಅಂತ ಹೇಳ್ಬಿಟ್ಟು ಪ್ರೂವ್ ಮಾಡಿದ್ದಾರೆ. ಅದರಲ್ಲಿ ಸುಮಾರು 22,000 ಮತದಿಂದ ಜಸ್ಟ್ ಕಾಂಗ್ರೆಸ್ ಸೋತಿರೋದು. ಸೊ that clearly shows ಯಾವ ತರ ವೋಟ್ ಚೋರಿ ಆಗಿದೆ, ಯಾವ ತರ ಮ್ಯಾನಿಪುಲೇಷನ್ ಮಾಡ್ತಾರೆ ಅಂತ. ಆ ಲೈವ್ ವಿಡಿಯೋನ ಇವತ್ತಿಗೂ ಬಾರ್ ಕೋಡ್ಸ್ ಇದೆ, ಮತ್ತೆ ಸೋಷಿಯಲ್ ಮೀಡಿಯಾಲೆಲ್ಲ ಇದೆ. ಜನರು ಅದು ನೋಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತೀನಿ ನಾನು. ಯಾಕಂತ ಅಂದ್ರೆ ಅಷ್ಟು ಕ್ಲೀನ್ ಆಗಿ ಅದರಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. 25 ಲಕ್ಷ ಮತಗಳು ಅಂತ ಅಂದ್ರೆ ಅಲ್ಲಿ ಏನಾಗತ್ತೆ ಅಂತ ಅಂದ್ರೆ ಸುಮಾರು 12%, 2 ಕೋಟಿದು 12% ಅದರಲ್ಲಿ ಇದಾಗಿದೆ, ವೋಟ್ ಚೋರಿ ಆಗಿದೆ. ಸೋತಿರೋದು ಬರೀ 22,000 ಮತಗಳಿಂದ. ಸೊ ಒಂದು ಅವ್ರ ಯಾವ ಡೆಪ್ತ್ ಅಲ್ಲಿ ಮಾಡಿದಾರೆ ಅಂದ್ರೆ ಕ್ಯಾಲ್ಕುಲೇಷನ್, ಎಂಟು ಮತಗಳಲ್ಲಿ ಒಂದು ಮತ ಫೇಕ್ ವೋಟ್ ಅಂತ ಹೇಳ್ಬಿಟ್ಟು ಪ್ರೂವ್ ಮಾಡಿದ್ದಾರೆ. ಅದರಲ್ಲಿ ಒಂದು ಬ್ರೆಜಿಲಿಯನ್ ಮಾಡೆಲ್, ಆ ಬ್ರೆಜಿಲಿಯನ್ ಮಾಡೆಲ್ಗೆ 23 ಕಡೆ ಒಂದು ಬೂತ್ ಅಲ್ಲಿ ಬರುತ್ತೆ. ಬ್ರೆಜಿಲಿಯನ್ ಮಾಡೆಲ್ 23 ಕಡೆ ಬರುತ್ತೆ. ಅದೇ ತರ ಒಂದು ಬೂತ್ ಅಲ್ಲಿ ಸುಮಾರು 1200ರಿಂದ 1400 ಮತಗಳು ಇರುತ್ತೆ. ಮನೆಗಳು ಕ್ಯಾಲ್ಕುಲೇಟ್ ಮಾಡಕ್ ಹೋದ್ರೆ ನೀವು ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು 200 ಮನೆ ಬರ್ಬೋದು.